ಫಸ್ಟ್ ಲೈವಿಗೆ ಜಾಯಿನ್ ಆಗ್ರಿ ಎಲ್ಲರೂ. Welcome to my live. ಲೈವಿಗೆ join ಆಗ್ರಿ. ನಮಸ್ಕಾರ ಎಲ್ರಿಗೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.
ಹಾಯ್, ನಮಸ್ಕಾರ ಎಲ್ರಿಗೂ. ನಮ್ಮ ಚಾನಲ್ನ ಲೈವ್ಗೆ ಸ್ವಾಗತ, ನಿಮಗೆಲ್ಲ ಸ್ವಾಗತ. ಬರ್ರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ನೋಟಿಫಿಕೇಷನ್ ಹೋಗಿರ್ತೈತಿ ಇದ್ರದ್ದು ಲೈವಿಂದು. ಮತ್ತು ಈ ಮಾಡದೇ ಇರೋರು, ಸಬ್ಸ್ಕ್ರೈಬ್ ಮಾಡದೇ ಇರೋರು, ಮಾಡಿದ್ರು ಎಲ್ಲರೂ ಲೈವಿಗೆ ಬರ್ರಿ, ಜಾಯಿನ್ ಆಗ್ರಿ, ಕಮೆಂಟ್ ಮಾಡಿರಿ. ಎಲ್ಲರೂ ಹಿಂಗದಿರಿ? ಊಟ ಆಯಿತಾ? ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಬರ್ರಿ ಬರ್ರಿ ನಮ್ಮ ಲೈವಿಗೆ. ವಿಡಿಯೋಗಳೆಲ್ಲ ಹೆಂಗದವು ಅಂತ ಕಮೆಂಟ್ ಹಾಕ್ರಿ. ಒಂದು ಲೈಕ್ ಬಂತು, thank you like ಕೊಟ್ಟರಿಗೆ.
ಅಣ್ಣ, ಬಿಲ್ ಅಂಗಡಿ ಬಿಲ್ ಅಣ್ಣ, ಅವು ಮೂರು, ಎರಡದು ಮೂರು ಅದಾವ. ಮನಿದ್ ಕೊಟ್ಟಾರ, ಇಲ್ಲಿ ಒಳಗೆ ಕೊಟ್ಟು ಹೋಗ್ಯಾರ. ಇನ್ನು ಅಂಗಡಿ ಎಲ್ಲ ಅಲ್ಲೇ ಇಟ್ಟು ಹೋಗ್ಯಾರ. ಮೂರದವ ಬಿಲ್. ಹ್ಞೂ, ಒಂದು ಅವ್ರ ಅಂಗಡಿದು, ಒಂದು ಎರಡು ನಿಮ್ಮ ಅಂಗಡಿ.
ಓ ಮೈ ಗಾಡ್, ಯಾರು ಬಂದರು? ಓಂ ಸಂತೋಷ್ ರಾಥೋಡ್. ಹಾಯ್ ಶುಭ. ಸಂತೋಷ್ ರಾಥೋಡ್ ಅವರು ಬಂದರು. ಟಿಫಿನ್ ಆಯ್ತಾ? ಬ್ಯುಸಿನಾ? ಓಕೆ ಬಾಯ್ ಅಂತ ಇದ್ದಾರೆ. ಓ ಮೈ ಗಾಡ್, ಬ್ಯುಸಿ ಇಲ್ಲ. ಹಾಯ್ ಹಾಯ್ ಹಾಯ್, ಶುಭ ಬುಧವಾರ ಅಂತ ಇದ್ದಾರೆ ಸಂತೋಷ್ ರಾಥೋಡ್ ಅವರು.
ಹಾಯ್ ಸಂತೋಷ್ ಅವರೇ, ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. 2 ಲೈಕ್ ಬಂತು, thank you. ಹಾಗೆ ಸಂತೋಷ್ ರಾಥೋಡ್ ಅವರು ಟಿಫನ್ ಆಯಿತಾ ಅಂತ ಕೇಳ್ತಿದಾರ. ಟಿಫನ್ ಆಯಿತು, ಬ್ಯುಸಿ ಇಲ್ಲ, ಲೈವಿಗೆ ಹಾಕ್ಕೊಂಡೇ ಕೆಲಸ ಮಾಡ್ತಾ ಇದ್ದೀನಿ, ಬ್ಯುಸಿನೇ ಸ್ವಲ್ಪ. ನಮ್ಮ ಚಾನಲ್ನ ಒಂದ್ಸತಿ ವಿಸಿಟ್ ಮಾಡಿ, ಒಂದ್ಸತಿ ಭೇಟಿ ಮಾಡಿ ನಮ್ಮ ಚಾನಲ್ಗೆ. ಸಂತೋಷ್ ಅವರೇ, ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಗ್ಬೋದು, ನೋಡಿ. ವಿಡಿಯೋಗಳೆಲ್ಲ ಹೇಗೆ ಬರ್ತಾ ಇದಾವು ಅಂತ ಕಮೆಂಟ್ ಹಾಕಿ. ಸಂತೋಷ್ ರಾಥೋಡ್ ಅವರೇ.
ಓ ನೋಡ್ರಿ, ನಮ್ಮ ಸಂತೋಷ್ ಅವರು ಬಂದರು ಲೈವಿಗೆ. ನಾನೇ ಮಾತಾಡಲಿಲ್ಲ ಅವ್ರ ಜೊತೆ ಅನ್ಸದೆ. ಸ್ವಲ್ಪ ಸಾಂಬಾರು ಕುದಿಯೋಕ್ಕಿಟ್ಟಿದ್ದೆ, ಅಲ್ಲಿ ಹೋಗ್ಬಿಟ್ಟೆ. ಸಾರಿ ಸಾರಿ ಸಾರಿ, ಕ್ಷಮಿಸಿ ದಯವಿಟ್ಟು. ನಾನು ಲೈವಿಗೆ ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ, ಹಾಗಾಗಿ ಎರಡು ಕಡೆ ಬ್ಯುಸಿ ಅಂತಲೇ ಹೇಳ್ಬೋದು. ಆಮೇಲೆ ಮೊದಲೇ ಒಂದು ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದೆ, ಅದು ಸ್ವಲ್ಪ ಯಾಕೋ ತಲೆನೋವು ಆಗ್ಬಿಡುತ್ತೆ ನನಗೆ. ಎಡಿಟಿಂಗ್ ಪೂರ್ತಿ ಮಾಡಿಬಿಟ್ಟನಿ, ಸ್ವಲ್ಪ ತಲೆನೋವು ಆಗ್ಬಿಡುತ್ತೆ ಅದು ನನಗೆ. ಕಾಪಿರೈಟ್ ಬಂದರೂ ಬರ್ಬೋದು. ಆ ಒಂದು ಇದಕ್ಕೆ ನಾನು ಮತ್ತು ಅಷ್ಟು ಡಿಲೀಟ್ ಮಾಡ್ಬೇಕಾತು. ಈಗ ಅದನ್ನು ಡಿಲೀಟ್ ಮಾಡಿಲ್ಲ, ಮಾಡಿ ಮತ್ತೆ ರೀ ಎಡಿಟಿಂಗ್ ಮಾಡ್ಬೇಕು ಅದನ್ನ. ಅದಕ್ಕಾಗಿ ಸಾರಿ ಸಾರಿ.
ಓಕೆ, ನಾನೀಗ ಲೈವ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಮ್ಮ ಚಾನಲ್ಗೆ ಎಲ್ಲರೂ ಭೇಟಿ ಮಾಡಿರಿ. ಮತ್ತು ನೆಕ್ಸ್ಟ್ ಲೈವಲ್ಲಿ ನಾನು ನಿಮ್ಮ ಎಲ್ಲರ ಜೊತೆನೂ ಮಾತಾಡ್ತೀನಿ. Thank you.